ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಅವಲಕ್ಕಿ ದೋಸೆ. ಇದಕ್ಕೆ ಉದ್ದಿನ ಬೇಳೆಯ ಅವಶ್ಯಕತೆ ಇಲ್ಲ, ತುಂಬ ಸಾಫ್ಟಾಗಿರ್ತದೆ ಇದು ದೋಸೆ. ಹಾಗೆಯೇ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಸಾಕು ಮಾಡಲಿಕ್ಕೆ. ನೋಡಿ, ಇಷ್ಟು ಸಾಫ್ಟಾಗಿ ಬರ್ತದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಅವಲಕ್ಕಿ ದೋಸೆ ಮಾಡಲಿಕ್ಕೆ ನಾನಿಲ್ಲಿ ಒಂದು ದೊಡ್ಡ ಬೌಲಲ್ಲಿ ಡೋಸಾ ರೈಸ್ನ ತಗೊಂಡಿದ್ದೇನೆ. ಹಾಗೆಯೇ ಒಂದು ಚಮಚದಲ್ಲಿ ಮೆಂತೆ ಕಾಳನ್ನು ತಗೊಂಡಿದ್ದೇನೆ. ಇದನ್ನು ನೆನೆ ಹಾಕುವ. ಇದನ್ನು ಒಂದು ನಾಲ್ಕು ಗಂಟೆಯಾದರೂ ನೆನೆ ಹಾಕಬೇಕು. ಇದಕ್ಕೆ ನೀರು ಹಾಕಿ ನೆನೆ ಹಾಕಿಡ್ತಾ ಇದ್ದೇನೆ. ಈಗ ನಾಲ್ಕು ಗಂಟೆಯ ನಂತರ ನಾನಿಲ್ಲಿ ಒಂದು ಬೌಲ್ಗೆ ಒಂದು ಸಣ್ಣ ಬೌಲಲ್ಲಿ ಅವಲಕ್ಕಿನ ತಗೊಂಡಿದ್ದೇನೆ. ಅವಲಕ್ಕಿ ಇದು ದಪ್ಪ ಅವಲಕ್ಕಿ. ಇದಕ್ಕೆ ನೀರು ಹಾಕಿ ಇದನ್ನು ನೆನೆಸ್ಕೋತಾ ಇದ್ದೇನೆ. ಇದನ್ನು ಜಾಸ್ತಿ ಹೊತ್ತು ಇಡಲಿಕ್ಕಿಲ್ಲ, ತಕ್ಷಣ ಹೀಗೆ ತೆಗಿಬೋದು. ಈಗ ನೆನೆಸಿಟ್ಟಂತಹ ಅವಲಕ್ಕಿನ ಚೆನ್ನಾಗಿ ಮೂರ್ನಾಲ್ಕು ಸಲ ನೀರಲ್ಲಿ ತೊಳಿಬೇಕು. ತೊಳೆದು ಆದ ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕುವ. ಹೀಗೆ ಎಲ್ಲ ಅಕ್ಕಿನ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ನೆನೆಸಿಟ್ಟಂಥ ಅವಲಕ್ಕಿನ ಹೀಗೆ ನೀರಿಂದ ತೆಗೆದು ಹಿಂಡಿ ಹಾಕಬೇಕು, ನೀರು ಹಾಕಬಾರ್ದು ಜಾಸ್ತಿ. ಎಲ್ಲ ಅವಲಕ್ಕಿನ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಇದನ್ನು ನುಣ್ಣಗೆ ರುಬ್ಕೋಬೇಕು. ನೀರು ಬೇಕಾದರೆ ನಡುವಿನಲ್ಲಿ ಹಾಕಿ ರುಬ್ಕೋಬೇಕು. ನೋಡಿ, ಇದು ಆಯಿತು, ದೋಸಾ ಬ್ಯಾಟರ್ ರೆಡಿ ಆಯಿತು. ಇದಕ್ಕೆ ನೀರು ಬೇಕಾದರೆ ಸ್ವಲ್ಪ ಸೇರಿಸ್ಬೋದು, ದಪ್ಪ ಇದ್ದರೆ. ನಾನಿಲ್ಲಿ ಸ್ವಲ್ಪ ಸೇರಿಸ್ತಾ ಇದ್ದೇನೆ ನೀರನ್ನು. ಇದನ್ನು ಚೆನ್ನಾಗಿ ಹೀಗೆ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಹೀಗೆ ತಿರುಗಿಸಿದ್ರಿಂದ ಚೆನ್ನಾಗಿ ಫರ್ಮೆಂಟ್ ಆಗ್ತದೆ. ಅದಕ್ಕೆ ಇದನ್ನು ಚೆನ್ನಾಗಿ ಹೀಗೆ ತಿರುಗಿಸಬೇಕು. ಕೈಯಲ್ಲಿ ತಿರುಗಿಸಿದರೆ ಒಳ್ಳೆಯದು. ನೋಡಿ, ಎಷ್ಟು ದಪ್ಪ ಸಾಕು.
ಈಗ ಇದಕ್ಕೆ ಮುಚ್ಚಳ ಇಟ್ಟು ಇದನ್ನು ನಾನು ಓವರ್ನೈಟ್ ಇಡ್ತಾ ಇದ್ದೇನೆ, ಬೆಳಿಗ್ಗೆ ಮಾಡಲಿಕ್ಕೆ ದೋಸೆ. ನೋಡಿ, ಈಗ ಬೆಳಿಗ್ಗೆ ಬ್ಯಾಟರ್ ಚೆನ್ನಾಗಿ ಫರ್ಮೆಂಟ್ ಆಗಿದೆ ನೋಡಿ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಾನಿಲ್ಲಿ ದೋಸೆ ಕಾವಲಿನ ಬಿಸಿ ಆಗಲಿಕ್ಕೆ ಇಟ್ಟಿದ್ದೆ ಗ್ಯಾಸಲ್ಲಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಸವರ್ತಾ ಇದ್ದೇನೆ. ಈಗ ದೋಸೆ ಬ್ಯಾಟರ್ನ ಹಾಕುವ. ಇದನ್ನು ಜಾಸ್ತಿ ಸ್ಪ್ರೆಡ್ ಮಾಡೋದು ಬೇಡ, ಸ್ವಲ್ಪ ದಪ್ಪನೇ ಇರಲಿ. ಮೇಲಿಂದ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೇನೆ. ನೋಡಿ, ದೋಸೆಯಲ್ಲಿ ತೂತು ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಮೇಲಿಂದ ಲೀಡ್ ಕ್ಲೋಸ್ ಮಾಡ್ತಾ ಇದ್ದೇನೆ. ಒಂದು ಎರಡು ನಿಮಿಷದ ನಂತರ ಮೀಡಿಯಮ್ ಗ್ಯಾಸಲ್ಲಿ ಕಾಯಿಸ್ಬೇಕು ಇದನ್ನು. ನೋಡಿ, ಇದು ಆಯಿತು ದೋಸೆ. ಇದನ್ನು ತೆಗೀತಾ ಇದ್ದೇನೆ. ಬೇಕಾದರೆ ಉಲ್ಟಾನು ಹಾಕ್ಬೋದು, ನಾನು ಹೀಗೇನೆ ತೆಗೀತಾ ಇದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಕಣ್ಣು ಕಣ್ಣಾಗಿ ಬಂದಿದೆ ದೋಸೆ. ಈಗ ಇನ್ನೊಂದು ದೋಸೆಯನ್ನು ಹಾಕ್ತಾ ಇದ್ದೇನೆ. ಮೇಲಿಂದ ಸ್ವಲ್ಪ ತುಪ್ಪ, ಮುಚ್ಚಳ ಇಟ್ಟು ಇದನ್ನು ಕಾಯಿಸುವ. ಇದು ಕೂಡ ಆಯಿತು, ಇದನ್ನು ತೆಗೆಯುವ. ರುಚಿಯಾದ ಅವಲಕ್ಕಿ ದೋಸೆ ರೆಡಿ ಆಯಿತು. ಇದನ್ನು ಕೆಂಪು ಚಟ್ನಿಯೊಂದಿಗೆ ಸರ್ವ್ ಮಾಡಬಹುದು. ನೋಡಿ, ಎಷ್ಟು ಸಾಫ್ಟಾಗಿ ಬರ್ತದೆ ಅಂತ. ನೀವು ಟ್ರೈ ಮಾಡಿ, ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.